ಯುವ ನಾಯಕ ರಾಜೀವ್ ಗಾಂಧಿ ಅವರು ಈ ರಾಷ್ಟ್ರವನ್ನು ಇಪ್ಪತ್ತೊಂದನೇ ಶತಮಾನಕ್ಕೆ ತರುವಂತ ಕನಸನ್ನು ಕಂಡಿದ್ರು. ಅವರು ಕೂಡ ದೇಶದ ಏಕತೆಗೆ ನಮ್ಮ ಪ್ರಾಣವನ್ನು ಅರ್ಪಿಸಿದ್ರು. ಯಾವ ಕೆಲಸ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಭವ್ಯ ಭಾರತವನ್ನು ಕಟ್ಟುವಂತ
ಅದ್ರ ಜೊತೆಗೆ ಇನ್ನೂ ಎರಡು ಸ್ಥಾನ ಅವರ ಮಿತ್ರ ಪಕ್ಷಗಳು ಕೊಟ್ರು. ಆದ್ರೆ ಇಪ್ಪತ್ತೇಳು ಸ್ಥಾನಗಳಿಟ್ಕೊಂಡು ಅವರು ಈ ರಾಜ್ಯಕ್ಕೆ ಬರ್ಬೇಕಾಗಿದ್ದಂತ ಬರ ಪರಿಹಾರ ಕೇಳಿದ್ರೆ, ಇಲ್ಲ ಇಲ್ಲ, ಹಮಾರ ಪಾಸ್ ಬರ ಪರಿಹಾರ ನಹೀ, ಸಿರ್ಫ್ ಚೊಂಬು ಮಿಲ್ತಾ ಹೈ ಸಬ್ ಬೋಲ್ ಕೆ ಚೊಂಬು ದಿಯಾ ಹೈ ಅಮ್ಮ. ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಕೊಡಿ, ನೂರು ರೂಪಾಯಿ ತಗೊಂತಾ ಇದ್ದೀರಿ ಅಂತ ಕೇಳಿದ್ರೆ ಹದಿಮೂರು ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ನು ಹೆಚ್ಚಿನಾಗಿ ಕೊಡಿ ಅಂದ್ರೆ, ಇಲ್ಲ ಇಲ್ಲ, ನಿಮ್ಗೆ ಸಿಕ್ಕ ಚೆಂಬೆ ಅಂತೇಳಿ. ನಮ್ಮ ಕರ್ನಾಟಕದ ಪಾಲಿಗೆ ಮೋದಿ ಅವರು ಕೊಟ್ಟರಂತ ಕೊಡುಗೆ ಏನಪ್ಪಾ ಅಂದ್ರೆ, ಹತ್ತು ವರ್ಷದಿಂದ ಬರೀ ಚೆಂಬು ಚೆಂಬು ಕೊಡೋದು ಬಿಟ್ರೆ ಬೇರೆ ಏನು ಮಾಡ್ತಾ ಇಲ್ಲ ಅವರು. ಈ ದೇಶದ ಯುವಕರ ಆಶಾಕಿರಣ ಸ್ವಾಮಿ ವಿವೇಕಾನಂದ. ವಿವೇಕಾನಂದರು ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶದ ಪರಿಸ್ಥಿತಿ ಕಷ್ಟ, ಜನಗಳ ಊಟ ಇಲ್ಲದೆ ಇರುವಂತ ಪರಿಸ್ಥಿತಿಲಿ ದಿನಾಲು ಅವರು ನೋವಿನಿಂದ ಅತ್ತು ಮಲಗ್ತಾ ಇದ್ರು. ಅಂತ ಆದರ್ಶ ಪುರುಷನ್ನ ನಿಮ್ಮ ಪಕ್ಷದ ಒಂದು ಶಕ್ತಿ ಅಂತೇಳಿ ಎಲ್ಲ ಯುವಕರಿಗೆ ಬಿಂಬಿಸ್ತೀನಿ, ಅವ್ರಿಗೆ ಮಣ್ಣೆರಚ್ತೀನಿ. ಆದ್ರೆ ಈ ದೇಶದ ಜನ ಕಷ್ಟದಲ್ಲಿ, ನೋವಲ್ಲಿ, ಬರದಲ್ಲಿ, ಪ್ರಕೃತಿ ವಿಕೋಪಗಳಲ್ಲಿ ತೊಡಗಿದಾಗ ನೀವು ಕಿಂಚತ್ತು ಕಾಳಜಿ ವಹಿಸಿ ಇಡೀ ದೇಶಕ್ಕೆ ಭ್ರಮ ನಿರಸನ ಮಾಡಿ ಚೆಂಬು ಕೊಡೋದ್ರ ಮೂಲಕ ಒಂದು ದೊಡ್ಡ ಸೊನ್ನೆನ ಹತ್ತು ವರ್ಷದಿಂದ ತುಂಬಿದ್ದೀರಿ. ದೊಡ್ಡ ಸೊನ್ನೆ ನಿಮ್ಮ.